Good morning friends, welcome back to my channel. ಇವತ್ತು ಶುಕ್ರವಾರ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿದಿದೆ. ಈಗ ನಾವು ಹೊಸಕೋಟೆ ಹತ್ರ ಕಂಬಳಿಪುರ ಅಂತ ಇದೆ, ಅಲ್ಲಿ ಕಾಟೇರಮ್ಮನ ದೇವಸ್ಥಾನ ಇದೆ. ಅಲ್ಲಿಗೆ ಹೋಗೋಣ ಅಂತ ಈಗ ತಿಂಡಿ ಮಾಡ್ತಾ ಇದ್ದೀರಿ. ಬೇಗ ತಿಂಡಿ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ. ಈಗ ಅಕ್ಕ ಅವರು ಸಹ ನಮ್ಮ ಮನೆಗೆ ಬಂದಿದ್ದಾರೆ, ಅವರು ನಾವು ಹೋಗ್ತಾ ಇದ್ದೀರಿ.
ನೋಡಿ, ಇವ್ರು ನಮ್ಮ ಅಕ್ಕನ ಮಗ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಮಗ ತುಂಬಾ ನಾಚಿಕೆ ಇವನ್ಗ. ಇವರು ನಮ್ಮ ಅಕ್ಕ. ನೋಡಿ, ಇವ್ರು ನಮ್ಮ ಅಕ್ಕನ ಮಗಳು. ಇವ್ರು ಹಿಂಗೆ ಬರ್ತಾರೆ. ಅವ್ನು ಓಟ್ ಹಾಕಕ್ ಹೋಗಿದ್ರೆ ಪೊಲೀಸು ಡಿಗ್ರಿ ಮುಗಿಸಿದ್ಯಾ, ಡಿಗ್ರಿ ಮುಗಿಸಿದ್ಯಾ ಅಂದ್ರೆ ಹ್ಞೂ.
ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಸರಿ ಹೊರಡೋಣ ಅಂತ ಕಾರ್ ಹತ್ರ ಬಂದಿದ್ದೀರಿ. ಫ್ರೆಂಡ್ಸ್, ನಾವಿವಾಗ ಹೋಗ್ತಾ ಇರೋ ದೇವಸ್ಥಾನ ತುಂಬಾ ಫೇಮಸ್ಸು. ಏಕೆಂದರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಸುಮಾರು ಕಡೆಯಿಂದ ಎಲ್ಲ ಆ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ನಾನು ಸಹ ಒಂದು ವರ್ಷಕ್ಕೆ ಮುಂಚೆ ಯೂಟ್ಯೂಬಲ್ಲಿ ನೋಡಿದ್ದೆ ಈ ದೇವಸ್ಥಾನನ. ಆ ಜನ ನೋಡ್ಬಿಟ್ಟೆ ನನಗೆ ಅಲ್ಲೊಂದು ಸರಿ ಹೋಗಬೇಕು ಅನ್ನಿಸ್ತು, ಅಷ್ಟು ಜನ ಬರ್ತಾ ಇದ್ದಾರೆ. ಸರಿ, ನಾನು ಒಂದು ಸರಿ ನಮ್ಮ ಮನೆಯವ್ರಿಗೆ ಹೇಳಿದೆ ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ. ಸರಿ ಆಯಿತು ಅಂತ ಫ್ರೀ ಇರೋವಾಗ ನಾವು ಒಂದು ಸರಿ ಹೋಗಿದ್ವಿ. ಮತ್ತು ಅಲ್ಲಿ ಹೋದ್ಮೇಲೆ 9 ವಾರ ತೆಂಗಿನಕಾಯಿ ಕಟ್ತಾರಂತೆ ಮರಕ್ಕೆ. ಅಲ್ಲೇ ಜೋಡಿ ಆಲದ ಮರ ಅಂತ ಇದೆ, ಆ ಮರಕ್ಕೆ ನಾವು ಕಾಯಿ ಕಟ್ಬಿಟ್ಟು 9 ವಾರ ಸುತ್ತಿದ್ರೆ ನಮ್ಮ ಬೇಡಿಕೆ ಏನಿದೆಯೋ ಅದು ನೆರವೇರುತ್ತೆ ಅಂತ ಅಲ್ಲಿರೋರು ಹೇಳ್ತಾ ಇದ್ದಾರೆ. ಸರಿ, ನಾವು ನೋಡೋಣ ಅಂತ ನಾವು ಫಸ್ಟ್ ವಾರ ಹೋಗ್ಬಿಟ್ಟು ಅಲ್ಲಿ ಕಾಯಿ ತೊಗೊಂಡು ಕಟ್ಟಿದ್ರಿ. ಮತ್ತು ನಾವು ಅವತ್ತು ಬೆಳಗ್ಗೆ 10 ಗಂಟೆಗೆ ಹೋಗಿದ್ರಿ. ಸಂಜೆ ಬರೋ ಅಷ್ಟೊತ್ತು ನಮಗೇನಿಲ್ಲ ಅಂದ್ರೂ ಮನೆಗೆ 8 ಗಂಟೆ ಹೋಗಿತ್ತು, ಯಾಕಂದರೆ ಅಷ್ಟು ರಶ್ ಇತ್ತು. ಮತ್ತು ನಾವು ಹೋಗಿದ್ದಿದ್ದು ಅಮಾವಾಸ್ಯೆ ದಿವಸ, ತುಂಬಾ ರಶ್ ಇತ್ತು. ಸರಿ, ಎಲ್ಲ ಸುತ್ತಕೊಂಡು ಮನೆಗೆ ಅವತ್ತು ಬಂದ್ರಿ. ಸರಿ, ಇವತ್ತು ಈಗ ನಮ್ಮ ಅಕ್ಕ ಅವರು ಹೇಳಿದ್ದೆ ಈ ಥರ ಇದೆ ಅಂತ. ಸರಿ, ಅವರೂ ನಾನು ಬರ್ತೀನಿ ಅಂತ ಹೇಳಿದರು. ಮತ್ತು ಅಕ್ಕ, ಅಕ್ಕನ ಮಕ್ಕಳು ಎಲ್ಲ ಬಂದರು. ನೋಡಿ, ಅವನ್ನ ನಮ್ಮ ಅಕ್ಕನ ಮಗನ್ನ ಕಾಯಿ ಕೊಟ್ಬಿಟ್ಟು ಈಡ್ಗಾಯಿ ಹೊಡಿಯೋ ಅಂದರೆ ಎತ್ತಿ ದೇವ್ರ ಹತ್ರ ಫುಟ್ಬಾಲ್ ಹಾಕ್ದ ಅವನು. ಸರಿ, ಅಲ್ಲೆಲ್ಲ ನೋಡಿಕೊಂಡು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಇಲ್ಲಿ ಮರದ ಹತ್ರ ಬಂದಿದ್ದೀರಿ ಕಾಯಿ ತೊಗೊಂಡು. ಇಲ್ಲಿ ತುಂಬ ಅಂದರೆ ತುಂಬ ಜನ ಬರ್ತಾ ಇದ್ದಾರೆ. ಅದನ್ನ ನೋಡೋಕ್ಕೆ ಅಷ್ಟು ಖುಷಿ ಆಗುತ್ತೆ. ಅಲ್ಲಿ ಏನೋ ಒಂದು ಶಕ್ತಿ ಇದೆ, ಅದರಿಂದನೇ ಅಷ್ಟು ಜನ ಬರ್ತಾ ಇದ್ದಾರೆ. ನಾವು ಸ್ಟಾರ್ಟಿಂಗ್ ಹೋಗೋವಾಗ ಅಷ್ಟೊಂದೇನು ಫೇಮಸ್ ಇರಲಿಲ್ಲ, ಈಗಂತೂ ತುಂಬಾ ಫೇಮಸ್ ಆಗೋಗ್ಬಿಟ್ಟೆ, ಲಕ್ಷ ಲಕ್ಷ ಜನ ಬರ್ತಾ ಇದ್ದಾರೆ. ಅಮಾವಾಸ್ಯೆ ಪೌರ್ಣಮಿಗಂತೂ ಇಲ್ಲಿ ಹೋಮ ಎಲ್ಲ ನಡೆಸ್ತಾ ಇದ್ದಾರೆ, ತುಂಬಾ ಖುಷಿ. ನಾನು ಒಂದ್ಸರಿ ಹೋಮಗೂ ಕೂಡ ಬಂದಿದ್ದೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು ಹೋಮಕ್ಕೆ ಬಂದು ಒಬ್ಬರಿಗೆ ಒಂದು ಗಂಡ ಹೆಂಡತಿ ಇಬ್ಬರು ಕೂತ್ಕೊಳ್ಳೋದಾದರೆ ಪೂಜೆಗೆ 1000 ರೂಪಾಯಿ ತೊಗೊತಾರೆ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಹೋಮ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಒಂದು 12 ಗಂಟೆ ರಾತ್ರಿ ಆಗುತ್ತೆ. ಸರಿ ಅಂದ್ಬಿಟ್ಟು ನೋಡಿ ಈಗ ಮರ ಸುತ್ತಾ ಇದ್ದೀರಿ. ಮತ್ತು ಇಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಚೀಟಿ ಕೊಡ್ತಾರೆ, ಅವರು ಬೇಡಿಕೆಗಳು ಏನಿರುತ್ತೋ ಅಷ್ಟು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸುತ್ತೋದು. ನನಗೊಂದು ಥರ ಕೊಟ್ಟರು, ನಮ್ಮ ಅಕ್ಕನಿಗೊಂದು ಥರ ಕೊಟ್ಟರು, ನಮ್ಮ ಮನೆಯವ್ರಿಗೆ ಒಂದು ಥರ ಕೊಟ್ಟರು. ಸರಿ, ನಮ್ಮದಂತೂ ಬೇಗನೆ ಮುಗೀತು. ನಾನು, ಅಕ್ಕ, ಅಕ್ಕನ ಮಕ್ಕಳು ಎಲ್ಲ ಸುತ್ತಾ ಇದ್ದೀರಿ ನೋಡಿ.
ನಂದು ನಮ್ಮ ಅಕ್ಕಂದು ಇದು ಮರ ಫುಲ್ಲು ಸುತ್ತೋ ಅಷ್ಟೊತ್ತಿಗೆ 1.5 ಅವರ್ ಹಿಡೀತು. ಸರಿ, ನಾವೆಲ್ಲ ಸುತ್ತಬಿಟ್ಟು ಬಂದು ಕೂತ್ಕೊಳ್ಳೋಣ ಅಂತ ಕೂತಿದ್ದೀರಿ. ನಮ್ಮ ಮನೆಯವ್ರದ್ದು ಇನ್ನೂ ಮುಗ್ದಿಲ್ಲ, ಯಾಕೆ ಅಂದರೆ ಅವ್ರಿಗೆ ಬೇರೆ ಥರ ಚೀಟಿ ಕೊಟ್ಟಿದ್ರಲ್ವ, ಅದರಲ್ಲಿ ಅವ್ರದ್ದು ತುಂಬಾ ಇತ್ತು. ಅವ್ರದ್ದು ಬಂದು ಏನಿಲ್ಲ ಅಂದರೂ 3 ಅವರ್ ಹಿಡೀತು ಸುತ್ತೋಕ್ಕೆ. ಪಾಪ ಅವರು ತುಂಬ ಟಯರ್ಡ್ ಆಗಿಬಿಟ್ಟಿದ್ರು. ನಾವು 1.5 ಅವರ್ ಬಂದು ಇಲ್ಲಿ ಕೂತಿದ್ರಿ, ಅವ್ರದ್ದು ಇನ್ನೂ ಆಗಿರಲಿಲ್ಲ. ಆಮೇಲೆ ಈಗ ಅವರು ಬಂದರು. ನೋಡಿ, ಅಲ್ಲಿ ಅಕ್ಕಪಕ್ಕದಲ್ಲಿ ಬಂದಿರೋರೆಲ್ಲ ನಮ್ಮನ್ನು ಕೇಳ್ತಾಯಿದ್ರು, ನೀವು ಎಷ್ಟು ವಾರ ಬಂದಿದ್ರಿ ಅಂತ. ಸರಿ, ಅವ್ರನ್ನೂ ನಾವು ಕೇಳಿದ್ರೆ ನೀವೆಷ್ಟು ವಾರ ಅಂತ. ಎಲ್ಲ ಅಲ್ಲಿ ಬರೋರಿಗೆಲ್ಲ ಒಳ್ಳೇದೇ ಆಗುತ್ತಂತೆ, ಸುಮಾರು ಜನ ಎಲ್ಲ ಹೇಳ್ತಾ ಇದ್ದಾರೆ. ಸರಿ, ನಮಗೂ ಪರವಾಗಿಲ್ಲ ಅನ್ನಿಸ್ತು. ಸರಿ, ನಮ್ದು ಬಂದು ಇದು ಈಗ 6ನೇ ವಾರ, ನಾವು ಇನ್ನೂ 3 ವಾರ ಬರಬೇಕು. ಸರಿ, ಅಷ್ಟರೊಳಗಡೆ ನೋಡಿ ಈಗ ನಮ್ಮ ಮನೆಯವ್ರೂ ಬಂದರು. ಸರಿ, ಅವ್ರು ಬಂದು ಒಂದು ಅರ್ಧ ಅವರ್ ಕೂತ್ಕೊಳ್ರಿ ಹೋಗೋಣ ಅಂದಿದ್ದಕ್ಕೆ, ಇಲ್ಲ ಇಲ್ಲ ಓಡೋಣ, ಟೈಮ್ ಆಗುತ್ತೆ, ಇನ್ನು ಬೆಂಗ್ಳೂರಿಗೆ ಬರಬೇಕಲ್ವ, ಮನೆಗೆ ಹೋಗೋಷ್ಟೊತ್ತು ಲೇಟ್ ಆಗುತ್ತಂತ. ಸರಿ, ನಾವು ಎದ್ಬಿಟ್ಟು ಊಟಕ್ಕೆ ಹೋಗೋಣ ಅಂತ ಹೋಟ್ಲಿಗೆ ಹೊರಟಿದ್ದೀರಿ. ಮತ್ತು ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಹೋಟ್ಲೇನಿಲ್ಲ ಚೆನ್ನಾಗಿರೋದು. ಹೋಟ್ಲ್ ಬೇಕು ಅಂದರೆ ನಿಮಗೆ ಒಂದು 10-15 ಕಿಲೋಮೀಟ್ರಲ್ಲಿ ಒಂದು ಹೋಟ್ಲಿದೆ, ತುಂಬ ಚೆನ್ನಾಗಿದೆ. ನಾವು ಯಾವಾಗ ಬಂದ್ರೂ ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮರ ಎಲ್ಲ ಸುತ್ತಬಿಟ್ಟು ಅದೆಷ್ಟೇ ಕಾಲು ನೋವಿದ್ರೂ ಆ ಹೋಟ್ಲಿಗೆ ಹೋಗಿ ಊಟ ಮಾಡಿಕೊಂಡೆ ಮನೆಗೆ ಹೋಗೋದು. ಯಾಕಂದರೆ ನನಗೆ ಅಲ್ಲಿ ತುಂಬಾ ಇಷ್ಟ, ಊಟ ಚೆನ್ನಾಗಿರುತ್ತೆ. ಮತ್ತು ಟೀ ಕಾಫಿ ಆಗಿರಬೇಕು, ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಅಲ್ಲಿ ಹೋದರೆ ಒಂದು ಅರ್ಧ ಅವರ್ ರೆಸ್ಟ್ ಮಾಡ್ಬೋದು, ಯಾಕಂದರೆ ಪಾರ್ಕ್ ಇರುತ್ತೆ ಹಿಂದಗಡೆ. ನನ್ನ ಮಕ್ಳಿಗೂ ಅಷ್ಟೇ, ಅಲ್ಲಿ ಹೋಗ್ಬಿಟ್ರೆ ಆರಾಮಾಗಿ ಒಂದು ಅರ್ಧ ಅವರ್ ಹಿಂದಗಡೆ ಹೋಗಿ ರೆಸ್ಟ್ ಮಾಡಿಕೊಂಡು ಆಟ ಆಡ್ಕೊಂಡು ಬರ್ತಾರೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಇಲ್ಲೇ ಹೋಗೋದು. ಸರಿ, ಈಗ ನೋಡಿ ಇಲ್ಲಿ ಹೋಟ್ಲ್ ಹತ್ರ ಬಂದಿದ್ದೀರಿ. ನಾನು ಅಕ್ಕ ಇಲ್ಲಿ ಏನೋ ಇದೆ, ಏನೇನೋ ಇಟ್ಟಿದ್ದಾರೆ ಇಲ್ಲಿ, ಆದರೆ ತುಂಬ ರೇಟ್ ಹೇಳ್ತಾರೆ, ಹಾಗಾಗಿ ಏನು ತೊಗೊಳ್ಳೋದಿಲ್ಲ, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀರಿ. ಈಗ ನಮ್ಮ ಮನೆಯವ್ರು ನೋಡಿ ಈಗ ಒಳಗಡೆ ಹೋಗಿ ಊಟ ಆರ್ಡ್ರ್ ಕೊಡ್ತೀನಿ ಅಂತ ಹೊರಡ್ತಿದ್ದಾರೆ. ಮತ್ತು ಸರಿ ಓಕೆ, ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಮಕ್ಳಿಗೆ ಐಸ್ ಕ್ರೀಮ್ ತೊಗೊಂಡು ನಾನು ನಮ್ಮ ಅಕ್ಕ ಟೀ ತೊಗೊಂಡು ಹಿಂದಗಡೆ ಪಾರ್ಕ್ ಹೊರಟಿದ್ದೀರಿ. ನಾವು ಯಾವಾಗ ಬಂದ್ರೂ ಇಲ್ಲಿ ಟೀ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲಿ ಉಯ್ಯಾಲೆ ಇದೆ, ಆ ಉಯ್ಯಾಲೆಯಲ್ಲಿ ಕೂತ್ಕೊಂಡು ಆಟ ಆಡ್ಬಿಟ್ಟೆ ಹೋಗೋದು. ನೋಡಿ ಈಗ ಮಕ್ಕಳೆಲ್ಲ ಬಂದು ಇಲ್ಲಿ ಹಸುಗಳು ಬೇರೆ ಕಟ್ಟಿದ್ದಾರೆ. ಇದನ್ನ ನೋಡಿದ್ರೆ ದೇವ್ರ ಹಸು ಥರ ಕಾಣಿಸ್ತಾ ಇದೆ, ಆದರೆ ಏನಕ್ಕೆ ಇಲ್ಲಿ ಹೋಟ್ಲಲ್ಲಿ ಕಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ತುಂಬಾ ಚೆನ್ನಾಗಿದೆ. ಈಗ ಎಲ್ಲ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಟೀ ಕಾಫಿ ಎಲ್ಲ ಕೂಡ್ಕೊಂಡು ಈಗ ನನ್ನ ಮಕ್ಕಳು ನೋಡಿ ಐಸ್ ಕ್ರೀಮ್ ತೊಗೊಂಡು ಹೋಗಿ ಎಲ್ಲ ಸ್ವಲ್ಪ ಹೊತ್ತು ತಿಂದ್ಬಿಟ್ಟು ಸರಿ ಇನ್ನೇನು ಮನೆಗೆ ಹೊರಡೋ ಟೈಮ್ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.